ನಾ ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ವರ್ಷ ಡಿವಿಡೆಂಡ್ ಹತ್ತು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾರೆ. ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾರೋ. ಹತ್ತು ಪರ್ಸೆಂಟ್ ಡಿವಿಡೆಂಡ್ ಕೊಡೋದು ಸಣ್ಣ ಕೆಲಸ ಅಲ್ಲ. ಈಗಾಗಲೇ ಸವಾರದ ಬ್ಯಾಂಕ್ಗಳು ಕೇಳಿರಿ ನೀವು, ಡಿವಿಡೆಂಡ್ ಅಲ್ಲ, ಎಷ್ಟೋ ಬ್ಯಾಂಕ್ಗಳು ಲಾಸ್ ಆಗ್ಯಾವ್ರ. ಅದಕ್ಕೆ ದಯವಿಟ್ಟು ಈ ಬ್ಯಾಂಕ್ ಇದೇ ರೀತಿಯಿಂದ ಒಳ್ಳೆ ರೀತಿಯಿಂದ ಹೋದ್ರೆ ಬಾಗಲಕೋಟೆ ಡಿಸ್ಟಿಕ್ ಒಳಗ ಒಂದೇ ನಂಬರ್ ಬ್ಯಾಂಕ್ ಆಕೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆಲ್ಲರಿಗೂ. ಮತ್ತು ಇದೀಗ ಉಮಾಶ್ರೀ ಅಮ್ಮನವ್ರು ಹೇಳಿದ್ರು, ಹೆಣ್ಣು ಮಕ್ಕಳನ್ನ ಸಾಲಿ ಕಲಿಸ್ಬೇಕಂತೇಳಿ. ಹೆಣ್ಣು ಮಕ್ಕಳಿಗೆ ಎಷ್ಟು ಸಾಧ್ಯ ಆದಷ್ಟು ಸಾಲಿ ಕಲಿಸ್ಬೇಕು, ಹೊರಗೆ ಬರ್ಬೇಕಂತೇಳಿ. ಅದು ಭಾಳ ಮುಖ್ಯವಾದದ್ದು. ಹೆಣ್ಣು ಮಕ್ಕಳು ಅಷ್ಟೇ ಕಲಿಬಾರ್ದು, ಗಂಡು ಮಕ್ಕಳು ಕಲಿಬೇಕು. ನೀವು ವಿದ್ಯಾವಂತರಾದ್ರೆ ಅಂದ್ರ ಈಗ ನೋಡಿರ್ಬೇಕಾರ ವಿದ್ಯಾವಂತರು ಇಲ್ಲಾರ್ದು ಏನಾರು ಗೊತ್ತಿರ್ಲಾರ್ದ ತಿಳುವಳಿಕೆ ಇಲ್ಲಾರ್ದ ಏನಾರು ಮಾಡ್ತಿರ್ತಾರ. ನೀವು ವಿದ್ಯಾವಂತರಾದ್ರೆ ನಿಮ್ಮ ಮನೆತನ ಸುಧಾರಿಸ್ತಾವು, ಎಲ್ಲಾನು ಸುಧಾರಿಸ್ತೈತಿ. ಅರ್ಥ ಮಾಡ್ಕೋರಿ. ಸಾಧ್ಯ ಆದಟ್ಟ ಈ ಶಾಲೆಯನ್ನು ಕಲಿಸ್ಬೇಕು ಮಕ್ಕಳಿಗೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ತಿಳುವಳಿಕೆ ಮಟ್ಟ ಹೆಚ್ಚಾಕೈತಿ. ಅದಕ್ಕ ಇದೊಂದು ಭಾಳ ಅವಶ್ಯಕತೆ ಐತಿ. ಅಮ್ಮ ಅವ್ರು ಹೇಳಿದಂಗ ನೀವು ಶಾಲೆ ಮಕ್ಕಳನ್ನ ಹೆಣ್ಮಕ್ಳನ್ನು ಕಲಿಸ್ಬೇಕು, ಗಂಡು ಮಕ್ಕಳನ್ನು ಕಲಿಸ್ಬೇಕು. ಯಾಕಂದ್ರ ಈಗಾಗಲೇ ಹೇಳಿದ್ರು I A S, I P S ಎಲ್ಲ ಅಧಿಕಾರಿಗಳು ಇರ್ಬೇಕು. ಎಲ್ಲರೂ ಸ ಅಂದ್ರ ನಿಮ್ ಜನಸಂಖ್ಯೆ ಇಷ್ಟು ಇರುವಾಗ ಎರಡು ಪರ್ಸೆಂಟು ನಿಮ್ಮಲ್ಲಿ ಆಫೀಸರ್ ಇಲ್ಲ, ಒಂದ್ ಎರಡು ಪರ್ಸೆಂಟ್ ಆಫೀಸರ್ ಇಲ್ಲ ಮೈನಾರಿಟಿ ಒಳಗ. ಅದಕ್ಕೆ ದಯವಿಟ್ಟು ಮುಂದಿನ ದಿನಮಾನದಾಗ ಹತ್ತು ಪರ್ಸೆಂಟ್ ಬರ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಎಲ್ಲರನ್ನೂ ಕೇಳ್ಕೊತಾನೆ. ಮತ್ತೆ ಇನ್ನೊಂದ ವಿಶೇಷ ಅಂದ್ರ ತಿಮ್ಮಾಪುರ ಸಾಹೇಬ್ರು ಬರವಾರಾಗಿದ್ರ, ಅದನ್ನು ಈಗ ಹೇಳ್ತೇನೆ. ಸಾಹೇಬ್ರಿಗೆ ಹೇಳಿದ್ನೆ, ಸಾಹೇಬ್ರ ಸಾಹೇಬ್ರು ಕೊಲ್ಲಾಪುರ ಏರ್ಪೋರ್ಟ್ ಹೋಗ್ಯಾರ ಅಂದ್ರ ನಮ್ಮ ಹಿರಿಯರೆಲ್ಲ ಅಲ್ಲಿಗೆ ಹೋಗುಣ ಅಂದ್ರ, ಏರ್ಪೋರ್ಟ್ಗೆ ಹೋಗ್ ನಡ್ರಿ ಅಂದ್ರ ಅವ್ರು. ಅದಕ್ಕ ಸಾಹೇಬ್ರ ದಯವಿಟ್ಟು ಈ ಕಾರ್ಯಕ್ರಮ ಬರ್ಬೇಕಂತೇಳಿ. ಸಾಹೇಬ್ರದೊಂದು ಸಮಾಜದ ಕಾರ್ಯಕ್ರಮ ಚಿತ್ರದುರ್ಗದಾಗ ಇತ್ತ, ನಮ್ಮ ಸಲುವಾಗಿ ಅದನ್ನ ಕ್ಯಾನ್ಸಲ್ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಾರು. ಅವ್ರು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ತಿಮ್ಮಾಪುರ ಸಾಹೇಬ್ರಿಗೆ. ಯಾಕಂತಂದ್ರ ನಮ್ಮ ತೇರದಾಳ ಮತಕ್ಷೇತ್ರದಾಗ ಶಾಸಕರಿಲ್ಲ, ಅಮ್ಮವರು ಅವರು ಯಾವತ್ತು ನಮ್ಮಲ್ಲಿ ಬಂದ್ರೆ ನಮ್ಗೆ ಅನುಕೂಲ ಆಕೈತಿ ಹೆಚ್ಚಿನ ಪ್ರಮಾಣದಾಗ ಬಂದ್ರಂದ್ರ. ಯಾಕಂದ್ರ ಏನಾದ್ರು ಕೆಲಸ ಕಾರ್ಯಗಳನ್ನ ಮಾಡಿಕೊಟ್ರೆ ನಮ್ಮ ತೇರದಾಳ ಮತಕ್ಷೇತ್ರದ ಜನತೆಗೆ ನಾವೆಲ್ಲರೂ ಒಂಥರ ಅನಾಥರಾಗದಂಗ ಆಗಿದ್ವು. ನಿಮ್ಮ ಆಶೀರ್ವಾದ ಇರ್ಬೇಕಂತೇಳಿ ಇಬ್ಬರಲ್ಲಿ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವಿಶೇಷ, ಮೊನ್ನೆ ದೇವ್ರ ಕಾರ್ಯಕ್ರಮ ನಡೀತು, ಅಲ್ಲಂ ಪ್ರಭುನ್ ಕಾರ್ಯಕ್ರಮ. ಅದ್ರೊಳಗ ಆರ್ ಲಕ್ಷ ರೂಪಾಯಿ ಪಟ್ಟಿ ಕೊಟ್ಟವ್ರು ಯಾರು ಇದ್ರ ರಾಜ್ಯದಾಗ ಮುಸಲ್ಮಾನ್ರ, ಅದು ತೇರದಾಳ ಮತಕ್ಷೇತ್ರದವ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದನ್ನ ಹೆಮ್ಮೆಯಿಂದ ಹೇಳ್ತೀನಿ. ಯಾವತ್ತು ನಾ ನಿಮ್ಮ ಸಮಾಜದ ಜೊತೆ ಇರ್ತನೋ, ನಿಮ್ಮ ಸಮಾಜಕ್ಕೆ ನಾ ಚಿರಋಣಿಯಾಗಿ ಇರ್ತೀನಿ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನ. ಯಾಕಂದ್ರೆ ಇವತ್ತು ಈ ಬ್ಯಾಂಕಿಂದ ಕಮಿಟಿ ಅವರು ಎಲ್ಲರೂ ಹೇಳ್ತಾ ಇದ್ರು, ಒಂದು ವರಸ್ಲೆ ನಮಗ್ ಹೇಳ್ತಾ ಇದ್ರು, ತೌಫಿಕ್ ಭಾಯ್ ನಮ್ ಕಟ್ಟಡ ನಡ್ದೈತಿ, ಶಾಲೆ ಕಟ್ಟಡ ನಡ್ದೈತಿ, ಬ್ಯಾಂಕಿನ ಕಟ್ಟಡ ನಡ್ದೈತಿ, ಅದ್ರಾಗ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರು ಬರಬೇಕ ಅಂತ ಹೇಳಿ ಹೇಳ್ತಾ ಇದ್ರು. ಇವತ್ತು ಆರ್ ಬಿ ತಿಮ್ಮಾಪುರ್ ಸಾಹೇಬ್ರದ ವಿಧಾನಸೌಧನಲ್ಲಿ ಅಧಿವೇಶನ ನಡೆದಿದ್ದ ಟೈಮ್ನಲ್ಲಿ ಸುಮಾರು ಮಿನಿಸ್ಟರ್ಗೊಳಗ ಆನ್ಸರ್ ಕೊಡ್ಬೇಕಂದ್ರೆ ಎರಡ್ ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಕ್ವಶನ್ ಮಾಡ್ತಿರ್ತಾರ. ಅದಕ್ಕೆ ಆನ್ಸರ್ ಅನ್ನು ಕೊಡ್ಬೇಕಂದ್ರ ಇಷ್ಟು ಫೈಲ್ ಇರ್ತಾವ. ಫೈಲ್ ಅನ್ನು ಎಲ್ಲ ಅದ್ ನೋಡ್ಕೋತ ಕೂತ್ರೆ ಎರಡ್ ಎರಡ್ ದಿವಸ ಅದ್ ಅವ್ರಿಗೆ ಒಂದ್ ಒಂದ್ ಮಿನಿಟ್ ಟೈಮ್ ಇಲ್ಲ. ಆದ್ರೂ ತಾವು ಕರೆದಿರಿ ಅಂತೇಳಿ ತಮ್ಮ ಕಾರ್ಯಕ್ರಮಕ್ಕೆ ಬೇಕಾದಷ್ಟು ತೊಂದ್ರೆ ಆದ್ರೂ ಬೈ ನಾ ಅಲ್ಲಿ ಬರ್ತೀನಿ, ಮೈನಾರಿಟಿ ಅಲ್ಪಸಂಖ್ಯಾತ ಜೋಡಿ ಅಟ್ ಪ್ರೀತಿ ವಿಶ್ವಾಸ ಸಾಹೇಬ್ರ ಐತಿ. ಅದಕ್ಕೆ ಮತ್ತೊಂದ್ಸಲ ಸಾಹೇಬ್ರಿಗೆ ನಾ ಸ್ವಾಗತ ಬಯಸುತ್ತೇನೆ. ಜೋರ ಚಪ್ಪಾಳೆ ಮುಖಾಂತರ ಸಾಹೇಬ್ರಿಗೆ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಇವತ್ತಿನ ದಿವಸ ಈ ಬ್ಯಾಂಕಿಂದ ಪರವಾಗಿ ಅಲ್ಪ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಈ ಬ್ಯಾಂಕನ್ನು ಪ್ರಾರಂಭ ಆಯಿತು. ಮೂಸಾ ನಿಪ್ಪಾಣಿ ಅವರು ಇದಕ್ಕ ಪ್ರಾರಂಭ ಮಾಡಿದ್ರು. ಆವಾಗಿಂದು ಸುಮಾರ ಮೂರು ಲಕ್ಷ ರೂಪಾಯಿ ಹಣವನ್ನ ತಗೊಂಡು ಈ ಬ್ಯಾಂಕಿಂದ ಸ್ಥಾಪನೆ ಆಗಿತ್ತು. ಆ ಮೂರು ಲಕ್ಷದಿಂದ ಇವತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಬರೀ ಕಟ್ಟಡ ಅದರದ್ದು ಒಂದು ಕೋಟಿ ರೂಪಾಯಿ ಮಾಡ್ರಿ. ಅದಕ್ಕೆ ಎಲ್ಲರಿಗೂ ಸದಸ್ಯರಿಗೆ ತುಂಬಾ ಧನ್ಯವಾದ ಹೇಳಕ್ ಬಯಸ್ತೀನಿ. ಮತ್ತು ಈ ಬ್ಯಾಂಕಿಂದು ಸುಮಾರ ಅವಾಗ ಮೂರ್ ಲಕ್ಷಲೆ ಚಾಲು ಆಗಿತ್ತು ತೊಂಬತ್ತರಲ್ಲಿ. ಇವತ್ತು ಡಿಪಾಸಿಟ್ ಇದ್ದರದ ಹದಿನೈದು ಕೋಟಿ ರೂಪಾಯಿ ಡಿಪಾಸಿಟ್ ಇದ್ದ ಬ್ಯಾಂಕ್ ಆಗೈತಿ. ಐದ್ ಅಲ್ಪಸಂಖ್ಯಾತರ ಬ್ಯಾಂಕ್ ಇವತ್ತು ಎಲ್ಲಿ ಮಿಂಚಾಕತೈತಿ ಅಂದ್ರೆ ತೇರದಾಳ, ಬಾಗಲಕೋಟೆ ಜಿಲ್ಲಾನ್ಯಾಗ ತೇರದಾಳ್ನ್ಯಾಗ ಮಿಂಚಾಕತೈತಿ ಅಂತ ಹೇಳಕ್ ನಾನು ಬಯಸ್ತೀನಿ. ಮತ್ತು ವರ್ಷಕ್ಕ ಮೂವತ್ತ ಮೂವತ್ತೈದು ಕೋಟಿ ರೂಪಾಯಿ ಈ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡ್ತಾ ಐತೆ. ಮತ್ತು ಈ ಬ್ಯಾಂಕ್ನಲ್ಲಿ ಎಲ್ಲ ಬಡವರು ಬರುವಂತದ ಬಡವರ ಅವರ ಲೋನ್ ತಗೊಂಡ ಈ ಬ್ಯಾಂಕಿಂದ ಬಹಳಷ್ಟು ಜನಕ್ಕೆ ಸವಲತ್ತಾಗಿದೆ. ಮತ್ತೆ ಈ ಬ್ಯಾಂಕಿನ ಪರವಾಗಿ ನಾ ಕೇಳಿದಂಗೆ ಹೇಳ್ತೀನಿ. ಮೊದಲು ನಾ ಸಣ್ಣವಿದ್ದಾಗ ನಮ್ಮ ಪತ್ರ ಅಂಗಡಿ ಇತ್ತು, ಮಾಶುಮಿ ನಮ್ದವ್ರ ಕಡೆ ಬರ್ತಿದ್ವಿ, ಅವ್ರ ಬ್ಯಾಂಕಿಗೆ ಕರ್ಕೊಂಡು ಹೋಗ್ತಿದ್ರು. ಅವಾಗ ಬಹಳ ಸಣ್ಣ ಪ್ರಮಾಣನಾಗಿತ್ತು. ಆದ್ರ ಅದರಲ್ಲಿ ಉಪಯೋಗ ತಗೊಂಡಿದ್ದವರು ಬಹಳಷ್ಟು ಜನ ಅದಾರ. ಆಮೇಲೆ ಅವ್ರದ್ದು ಒಂದು ಸಿಸ್ಟಮ್ ನಾ ಕೇಳಿ ಬಂದ ಪ್ರಕಾರ ಅವ್ರು ಹೇಳ್ತಾ ಇದ್ರು, ನಾವ್ ಎಲ್ಲ ಡೈರೆಕ್ಟರ್ಗಳು ಯಾರು ಬಂದ್ರ ಚಾ ಪಾನಿ ವ್ಯವಸ್ಥೆ ಏನ್ ಮಾಡ್ತೀವಿ, ನಾವು ಸಂಸ್ಥೆದಿಂದ ಹಾಕಂಗಿಲ್ಲ, ನಮ್ಮ ಕೈಲಿಂದ ಹಾಕಿ ನಾವು ಈ ಬ್ಯಾಂಕ್ ಅನ್ನು ಡೆವಲಪ್ ಮಾಡ್ತೀವಿ, ಇದು ನಮ್ಮ ಮನಿ ಬ್ಯಾಂಕ್ ನಮ್ದಲ್ಲ, ಇದು ನಮ್ಮ ಮನಿ ಇದ್ದಂಗ ಅನ್ನುವಂಥದ್ದು ಅವ್ರು ಹೇಳ್ತಿದ್ರು. ಆ ಪ್ರಕಾರ ಇವತ್ತು ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ. ಮತ್ತು ಇದನ್ನ ಅಷ್ಟೇ ಅಲ್ಲ, ಪ್ರಾಫಿಟ್ ನಲ್ಲಿ ಬರುವಂತ ಹಣಗಳಲ್ಲಿ ಅವ್ರ ಬಡವ್ರಿಗೆ ಸಹಾಯ, ಮದುವೆ, ಹಾಸ್ಪಿಟಲ್ಗೆ ಎಲ್ಲರಿಗೂ ಕೊಡ್ತಾ ಇದ್ರು. ಅದನ್ನ ಹಿಂಗ ಉತ್ತಮ ಉತ್ತಮವಾದ ಈ ಬ್ಯಾಂಕ್ ಬೆಳೀಲಿ ಅನ್ನುವಂಥದ ನಾನು ಹಾರೈಸ್ತೀನಿ. ಮತ್ತು ಈ ಶಾಲೆ ಇವತ್ತ ಉರ್ದು ಶಾಲೆಯನ್ನು ಉದ್ಘಾಟನೆ ಮಾಡಿಸಿರಿ ತಾವು ಸಾಹೇಬ್ರ ಕೈಲಿಂದ, ಅಮ್ಮ ಅವ್ರ ಕಡೆಯಿಂದ. ಆ ಉರ್ದು ಶಾಲೆ ಇವತ್ತು ಕಟ್ಟಡ ಆಗಿ ನೂರ ಐವತ್ತು ಅರವತ್ತು ಹುಡುಗರು ಉರ್ದು ಹೈಸ್ಕೂಲ್ ಅದನ್ನೇ ಮಕ್ಕಳು ಓದ್ ಅಲ್ಲಿ ಓದಾಕತ್ತಾರ. ಇವತ್ತು ದೊಡ್ಡ ಬಿಲ್ಡಿಂಗ್ ಆಗೈತಿ. ಅದನ್ನ ನಾಲ್ಕು ಏನ್ ನಾಲ್ಕು ಎಕರೆ ಜಮೀನ ಅಮ್ಮ ಅವರು ಸಚಿವರು ಇದ್ದಾಗ ಉಮಾಶ್ರೀ ಅಮ್ಮ ಅವರು ಆ ಜಮೀನನ್ನು ಆವಾಗ ಮಂಜೂರು ಮಾಡಿ ಕೊಟ್ರು. ಮಂಜೂರು ಮಾಡಿ ಕೊಟ್ಟ ನಂತರ ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣವನ್ನು ಶಾಂಕ್ಷನ್ ಮಾಡ್ಕೊಂಡು ಇವತ್ತು ದೊಡ್ಡ ಬಿಲ್ಡಿಂಗ್ ನಿಂತೈತಪ್ಪ ಅಂದ್ರೆ ಉಮಾಶ್ರೀ ಅಮ್ಮ ಅವ್ರಿಗೆ ಅದ್ರದ್ದು ಕ್ರೆಡಿಟ್ ಹೋಗ್ಬೇಕು ಅಂತ ನಾನು ಹೇಳಕ್ ಬಯಸ್ತೀನಿ. ಮತ್ತು ಉರ್ದು ಮೀಡಿಯಂ ನಮ್ಮಲ್ಲಿ ಇರುವಂತ ಸರ ಕಾಲೇಜ್ಗಳ ಉರ್ದು ಹೈಸ್ಕೂಲ್ ಬಹಳಷ್ಟು ಕಡಿಮೆ. ಯಾಕಂದ್ರ ಮತ್ತೊಂದ ತಮಗ ನಮ್ಮ ಸಮಾಜ ಮುಖಾಂತರ ಮನವಿಯನ್ನು ಕೇಳ್ಕೋಬೇಕಂದ್ರ, ತಾವು ಸಚಿವರು ಅದೀರಿ, ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಇದೀರಿ. ನಮಗ್ ಪದೇ ಪದೇ ಒಂದ ತೊಂದರೆ ಏನ್ ಬರ್ತಾ ಇದೆ ಅಂದ್ರ ಸರ, ಉರ್ದು ಮೀಡಿಯಂದ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು ಹತ್ತನೇ ಮಠ ನಮ್ಮ ಮಕ್ಕಳು ಕಲಿತಾರ. ನಮ್ಮೊಳಗೆ ಇರುವಂತದ್ ಮೈನಾರಿಟಿಯಲ್ಲಿ ಇರುವಂತದ್ ಮುಸ್ಲಿಂ ಸಮಾಜ ಎಜುಕೇಶನ್ ಮೊದಲಷ್ಟ ಕಡಿಮೆ ಐತಿ. ಆದ್ರೂ ಅದ್ರಾಗ ಉರ್ದು ಮೀಡಿಯಂ ಒಂದನೇದ ಹಿಡ್ಕೊಂಡು ಟೆಂತ್ ಮಟ್ಟ ಕಲಿತಾರ. ಟೆಂತ್ ಆದ ನಂತರ ಅವ್ರೇನ್ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಹೋಗ್ಬೇಕಂದ್ರ ಕನ್ನಡರೇ ಹೋಗ್ಬೇಕಾ ಅಥವಾ ಇಂಗ್ಲಿಷ್ ಹೋಗ್ಬೇಕು, ಬ್ಯಾರೆ ಯಾವ್ದು ದಾರಿ ಇಲ್ಲ. ಅವ್ರು ಉರ್ದುದಿಂದ ಡೈರೆಕ್ಟ್ ಕನ್ನಡ ಇಂಗ್ಲಿಷ್ ಹೋಗಂಟ್ಲೆ ಅವ್ರಿಗೆ ಓದಾಕ ಮುಂದ ಇದನ್ನ ಟಫ್ ಆಗ್ಬಿಡ್ತೈತಿ. ಅವ್ರ ಸಾಲಿನ ಬಿಟ್ಟು ಬಿಡ್ತಾರ. ಮೊದ್ಲ ನಮ್ಮೊಳಗ ವಂಚಿತ ಅದಾರ ಸಾಲಿಯಿಂದ, ಮತ್ತೆ ವಂಚಿತ ಆಗ್ಬಿಡ್ತಾರ. ಅದಕ್ಕಾಗಿ ತಮಗ ರಿಕ್ವೆಸ್ಟ್ ಏನಪ್ಪಾ ಅಂದ್ರ, ತಾವು ಅದರ ಬದಲು ಒಂದ್ ಸ್ವಲ್ಪ first year second year Urdu medium ಮಾಡ್ತೀರಿ ಅಂತ ಹೇಳಿ ನಮಗ ಒಂದ್ ಆಸೆ ಐತಿ. ಆ ಉಮಾಶ್ರೀ ಅಮ್ಮವ್ರು ಅದಾರ, ತಾವು ಅದಿರಿ, ಒಂದ್ ವಿಶ್ವಾಸ ಐತಿ, ತಾವು ದೊಡ್ಡ ಲೆವೆಲ್ ಅದಿರಿ. ಅದನ್ನ ಒಂದ್ ಸ್ವಲ್ಪ ಕ್ಯಾಬಿನೆಟ್ನ್ಯಾಗ ಅದು ಮಾತಾಡಿ ಅದಕ್ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಾಡಿದ್ರ ಅಂದ್ರ ಅದಕ್ಕೆ ನಮಗ್ ಬಹಳ ಖುಷಿ ಆಗ್ತೈತಿ ಸರ್. ಅದಕ್ಕಾಗಿ ಉರ್ದು ಮೀಡಿಯಂನ್ಯಾಗ ಅಷ್ಟೇ ಕಲಿತಾರ, ಅದರ ನಂತರ ಅವ್ರು ಡಿಗ್ರಿ ಗಿಗ್ರಿ ಮಾಡ್ಕೋತ ಹೋಗ್ತಾರ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಮತ್ತು ಇವತ್ತಿನ ದಿವಸ ತಾವು ಎಲ್ಲಾರು ಈ ಕಾರ್ಯಕ್ರಮಕ್ಕೆ ನನಗೂ ಗೆಸ್ಟ್ ಮಾಡಿ ಹಾಕಿ ಕರೆದಿರಿ. ಮತ್ತು ಈ ಕಮಿಟಿ ಅವರು, ಪತ್ರಕರ್ತ ಮಿತ್ರರೇ, ಎಲ್ಲರಿಗೂ ನಮಗ್ ಮಾತಾಡಕ್ ಅವಕಾಶ ಕೊಟ್ಟಿರಿ. ಮತ್ತು ನಾನು ಜಮಖಂಡಿಯಲ್ಲಿ ಇದ್ರು ಒಂದು ನಗರಸಭೆ ಸದಸ್ಯ ಆಗೀನಿ, ಮತ್ತ ಸ್ಟೇಟ್ ಮೈನಾರಿಟಿನಲ್ಲಿ ಸಂಚಾಲಕ ಆಗೀನಿ. ಅದಕ್ಕೆ ಏನ್ರಿ ಆಗಾಕ ಕಾರಣ ಯಾರು ಅದಾರ ಅಂದ್ರ ಅದ್ ನಮ್ಮ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರದ ಆಶೀರ್ವಾದ ನನ್ನ ಮೇಲೆ ಐತೆ ಅಂತ ನಾನು ಹೇಳಕ್ ಬಯಸ್ತೀನಿ. ಮತ್ತು ಸದಾ ಯಾವತ್ತು ಅವ್ರದ್ದು ಆಶೀರ್ವಾದ ನಮ್ಮ ಮೇಲೆ ಹಿಂಗ ಇರ್ಲಿ. ಮತ್ತ ನಮ್ಮ ನಿಮ್ಮ ಮೇಲೆ ಪ್ರೀತಿ ಸಾಹೇಬರದ ಬಹಳಷ್ಟು ಐತಿ. ಅಲ್ಪಸಂಖ್ಯಾತರದ ಕಾರ್ಯಕ್ರಮ ಐತೆ ಅನ್ನಟ್ಲಿ ಬೇಕಾದಂತದ್ ಕೆಲಸ ಅವ್ರು ಇಲ್ಲಿ ಬಂದು ಬಿ- ಬಿಟ್ಟು ಬಂದಿದ್ದಾರೆ. ಮತ್ತು ಅವ್ರ ಜೊತೆಯಲ್ಲಿ ನಮ್ಮ ಸಮಾಜ ಯಾವತ್ತು ಅವ್ರ ಜೊತೆಲಿ ಐತಿ, ಅವ್ರು ಯಾವತ್ತು ನಮ್ಮೆಲ್ಲರ ಜೊತೆಯಲ್ಲಿ ಅದಾರ. ಒಂದೇ ಒಂದು ನಾನು ಬೇಡ್ಕೋತೀನಿ, ಬರುವಂತ ದಿನಗಳಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಯಾರಾದ್ರೂ ಸಿ ಎಂ ಆದ್ರ ಅದನ್ನ ಆರ್ ಬಿ ತಿಮ್ಮಾಪುರ ಸಾಹೇಬ್ರ ಆಗ್ಲಿ ಅಂತ ಹೇಳಿ ನಾನು ದೇವ್ರ ದೇವ್ರಿಗೆ ಬೇಡ್ಕೊಂಡು ಶುಭ ಹಾರೈಸ್ಕೋತ ನಾನು ಎರಡ್ ಮಾತು ಮುಗಿಸ್ತೀನಿ.